ಚಿನ್ನು, ನೀನು ಹೇಳ್ದಂಗೆ ಹಾಲಲ್ಲಿ ನಿದ್ದೆ ಮಾತ್ರೆ ಹಾಕೊಟ್ಬಿಟ್ಟೆ ಕಣ್ಚಿನ್ನು. ಅಮ್ಮ ಬಾ ನೋಡದ ಆ ಕಡೆ ಬಂಗ್ಲೆಲಿ ಏನಿದೆ ಅಂತ. ಹ್ಞೂ ಕಣ್ಚಿನ್ನು, ಆ ಪರೀಕ್ಷೆ ಮಾಡಲೇಬೇಕು. ದುಡ್ಡು ಕಾಸು ಏನಾದ್ರು ಇದ್ರೂ ತಕೊಂಡು ಎದ್ಬಿಡದ, ಇರೋದು ಬೇಡ. ಹ್ಞೂ ಕಣಮ್ಮ. ಅಮ್ಮ ಮುಂದ್ಗಡೆ ಡೋರ್ ಕ್ಲೋಸ್ ಆಗದೆ ಹೆಂಗೆ ಹೋಗೋದಮ್ಮ? ಹಿಂದ್ಗಡೆ ಕಿಟಕಿಯಿಂದವ ಜಂಪ್ ಹೊಡೆದ್ರೆ ಆ ಬಂಗ್ಲೆ ಒಳಕ್ಕೆ ಹೋಗ್ಬೋದು ಕಣ್ಚಿನ್ನು, ನಾನು ನೋಡ್ಕೊಂಡಿವ್ನಿ, ಬಾ ಹೋಗದ. ಸರಿ ಕಣಮ್ಮ, ಆಯ್ತು ನಡಿ ಹೋಗದ. ಅಮ್ಮ ಇದೇನಮ್ಮ ಇದು, ಈ ಪಾಟಿ ನಾಯಿ ಪಡ್ಕೊತದೆ ಇವತ್ತು ಬೇರೆ ಅಮಾವಾಸ್ಯೆ. ಚಿನ್ನು, ಅಮಾಸೆ ಗಿಮಾಸೆನ್ಗ ಕುತ್ಕೊಂಡ್ರೆ ಇರೋದೇ ಒಂದೇ ಒಂದು ನಿದ್ದೆ ಮಾತ್ರ ಇದ್ದಿದ್ದು. ನಾನು ಕಣ್ಣು ನಿದ್ದೆ ಬರೋಕಿವಲ್ಲ ಅಂದ್ಬಿಟ್ಟು ಯಾವಾಗಲೂ ನನ್ನ ಪರ್ಸಲ್ಲಿ ಇತ್ತಲ್ಲ ಅದೊಂದು ಮಾತ್ರೆ ಇತ್ತು ಹಾಕಿವ್ನಿ. ಇನ್ನು ಇನ್ನು ಮಾತ್ರೆ ಗೀತ್ರೆ ಇಲ್ಲ ಕಣ್ಮಗ, ಇರೋದೇ ಒಂದು ಇದ್ದಿದ್ದು ಹಾಕಿವ್ನಿ ಈಗ ಸದ್ಯಕ್ಕೆ. ಬಾ ಬಿರ್ನೆ ಹೋಗಿ ಅದೇನಿರೋದು ನೋಡ್ಕೊಂಡು ಮೊದಲು ಹೊಂಟೋಗದ ನೋಡದ. ಆ ಕಡೆ ಬಂಗ್ಲೆಲ್ಲ ಆಚೆಗೆ ಹೋಗ್ತಾರೆ ಇದ್ರೆ ಮೊದಲು ಹೊಂಟೋಗದ ನಡಿಚಿನು, ಅದು ಯಾವ ಗಾಚಾರ ಮೇಲೆ. ಸರಿ ಕಣಮ್ಮ ಆಯ್ತು ಬಾ ಹೋಗದ. ಚಿನ್ನು, ಇಲ್ಲಿ ನೋಡಿಲಿ ಹಂಗದೆ ಬಂಗ್ಲೆ. ಅಮ್ಮ ಏನಮ್ಮ ಎಷ್ಟು ಚೆನ್ನಾಗದೆ. ಅಮ್ಮ ಅದೇನಮ್ಮ? ಅಯ್ಯಪ್ಪ ಅದೇನದು? ಅವ್ವ ಮೂಳೆ ಮಾನವ ನಡ್ಕೊ ಬರ್ತಾನೆ ದೆವ್ವ ಕಂಚಿನು. ಅಮ್ಮ ಬಾ ಹೋಗದ, ಬಾ ಚಿನ್ನು ಬಾ ಬಿರ್ಬಿರ್ನು ಹೋಗದ. ಏ ನೀವೆಲ್ಲೂ ಹೋಗಕೂಡ್ದು, ನೀವೆಲ್ಲೂ ಹೋಗಕೂಡ್ದು ನೋಡು, ನೀವೆಲ್ಲೂ ಹೋಗ್ಬೇಡಿ. ಅಯ್ಯೋ ಅಯ್ಯಪ್ಪ ದೇವ ದೇವರಿಂದ ಅಮ್ಮಯ್ಯ ಬಿಟ್ಬಿಡು ದೇವ, ದೇವ ಬಿಟ್ಬಿಡು. ನಾನು ಅಯ್ಯೋ ನನ್ನ ದೆವ್ವಲ್ಲ, ನಾನು ನಿಮಗೆ ಮನ್ಸೆ. ಅಮ್ಮ ಮೂಳೆ ಮಾನವ ಮನ್ಸ ಅಂತದಲ್ಲಮ್ಮ. ಅಯ್ಯೋ ನಿಮ್ದು ಅಮ್ಮಯ್ಯ ದೇವ ನೋಡು ಭಾಳ ಕಷ್ಟದಲ್ಲಿವಿ, ನಿಂದ ಅಮ್ಮಯ್ಯನ ಕಾಲು ಕಟ್ಕೊತೀನಿ ನಮ್ ಬಿಟ್ಬಿಡು ದೇವ. ಹೇಳೋದು ಅರ್ಥ ಆಯ್ತಲ್ವ ನಿಮಗೆ? ಹೇಳೋದು ಅರ್ಥ ಆಯ್ತಲ್ವ ಹೇಳು? ನಾನು ನಾನು ದೆವ್ವ ಅಲ್ಲ, ಮನ್ಸನೇ. ಅಯ್ಯೋ ನಮಗೆ ದಡ್ರ ನಾವು ಅಷ್ಟು ಗೊತ್ತಾಯ್ತು, ನೀನು ನೋಡಿದ್ರೆ ದೆವ್ವನ್ ಥರನೇ ಕಾಣ್ತಾ ಇದೆಯಲ್ಲ. ನೋಡು ನೋಡು, ಎದುರಿಸ್ಬೇಡ ನನಗೆ. ನೋಡು ನೀನು ನೋಡ್ರು ಗೊತ್ತಾಯ್ತು ದಯ್ಯ ಅಂತ. ನಾನೇನು ಅಷ್ಟೊಂದು ಅಡ್ಡಿ ಅನ್ಕೊಬಿಟ್ಟಿದ್ದೀಯಾ ದೇವ ನಿಂದ ಅಮ್ಮಯ್ಯ. ಈ ಎಮ್ ಡಿ ಸರ್ ಯಾಕೆ ಹಿಂಗಾಡ್ರು ವಿಚಿತ್ರವಾಗಿ ಹೇಳು. ನಾನು ಹೇಳ್ತಾ ಇಲ್ವಾ ನಾನು ದೆವ್ವ ಅಲ್ಲ ಅಂತ, ನಾನು ನಿಮಗೆ ಮನ್ಸ. ಮನ್ಸವ ಏನು ಹೇಳ್ತಾ ಇದೀಯ ನಿಜ ಹೇಳು. ದೇವ್ರಣೆಗೂ ನಿಜನೇ ಹೇಳ್ತಾ ಇರೋದು ನಾನು, ನಿಮಗೆ ಮನ್ಸನೇ ನಾನು. ನಾನುವೇ ನಿಮಗೆ ಸುಂದರವಾಗೇ ಇದ್ದೆ. ಈ ಎಮ್ ಡಿ ಸಾರು ಮದುವೆ ಮಾಡ್ಕೊತೀನಿ ಅಂತ ಆಸೆ ಹುಡ್ಸ್ಬಿಟ್ಟು ಕರ್ಕೊ ಬಂದ್ಬಿಟ್ಟ ಇಲ್ಲಿಗೆ. ಅಯ್ಯಪ್ಪ ಆಮೇಲೆ ಏನು ಆಮೇಲೆ? ಆಮೇಲೆ ಇನ್ನೇನು ಹೇಳನೆ, ಅವನು ತರಕಾರಿ ಹಣ್ಣು ಸೊಪ್ಪನೆ ತಿನ್ಬೇಕು ತಿನ್ಬೇಕು ಅಂತಿದ್ದ.
ನಾನುವೇ ಅವ್ನು ಕೇಳ್ದಂಗೆ ನನ್ನ ಆರೋಗ್ಯ ಕೆಲ್ವ ಅಂತ ನಾನು ಅನ್ಕೊಂಡೆ, ಆದರೆ ಕತೆನೇ ಬೇರೆ ಆಗಿತ್ತು.
ಏನಾಗಿತ್ತು?
ನೋಡು, ಅವನು ಇದೇ ಕೆಲಸ ಒಂದು, ಬರೀ ಇದೇ ಕೆಲಸ. ಹುಡುಗಿರ್ನ ಮದುವೆ ಮಾಡ್ಕೊತೀನಿ ಅಂತ ಕರ್ಕೊಬರೋದು, ಚೆಂದಾಗಿ ಸೊಪ್ಪು ತರಕಾರಿ ಹಣ್ಣು ಡ್ರೈ ಫ್ರೂಟ್ಸು ಎಲ್ಲ ತಿನ್ಸೋದು. ತಿನ್ನಿಸ್ಬಿಟ್ಟು ಚೆಂದಾದ್ಮೇಲೆ ಎಲ್ಲ ಬಾಡಿಲಿ ಒಂದು ಪಾಟ್ನು ಬಿಡೋಕಿಲ್ಲ, ಎಲ್ಲನೂ ಕಿತ್ಕೊಂಡು ಕೋಟಿಗಟ್ಟಲೆ ಮಾರ್ಕತಾನೆ.
ಆ, ಅಯ್ಯಪ್ಪ ದೇವ್ರೇ, ಅಯ್ಯೋ ದೆವ್ವ, ಏನು ಹೇಳ್ತಾ ಇದ್ದಿ ದೆವ್ವ ನೀನು? ನಿಜ ಹೇಳ್ದೆವ್ವ, ಎದುರಿಸ್ಬೇಡ.
ನೋಡು, ನಾನು ಯಾಕೆ ಸುಳ್ಳು ಹೇಳನೆ? ನಾನು ಇರೋದನ್ನೇ ಹೇಳೋದು, ನಾನು ಸುಳ್ಳುಗಿಳ್ಳು ಹೇಳಕ್ಕಿಲ್ಲ ನಾನು. ನೋಡು, ನನ್ನ ಮೊದಲು ಕಿಡ್ನಿ ಒಂದು ಕಿಡ್ನಿ ತಕತಾನೆ, ಅದಾದಮೇಲೆ ಲಿವರು, ಗಲೀ ಬೋಟಿ ಗಲೀಜು ಚಕ್ಳು ತಾವಿಂದನೂ ಎಲ್ಲನೂ ಫಾರಿನ್ ಮಾರ್ಕತಾನ ಅವನು. ಚೆನ್ನಾಗಿರೋ ಹುಡುಗಿರೇ ಅವ್ನು ಟಾರ್ಗೆಟು. ಎಲ್ಲನೂ ಮಾರಿ ಇತ್ತಾಗ ಸಾಯನು ಬಾರ್ದು, ಇತ್ಕೊ ಇತ್ತಾಗ ಬದುಕೂ ಬಾರ್ದು, ಆ ಥರ ಇರ್ಸ್ಕೊತಾನೆ. ಚಕ್ಳು ತಾವಿಂದನೂ ಮಾರ್ತಾನೆ.
ಅಮ್ಮ ಅಮ್ಮ ಅಮ್ಮ, ನಾನು ಹೇಳ್ದೆ ಇವ ಇವನ್ ಮೇಲೆ ಡೌಟು, ಇವನ್ ಸರಿಲ್ಲ ಕಣಮ್ಮ, ನಂಬೇಡ ನಂಬೇಡ ಅಂತ. ನೀ ನನ್ನ ಮಾತು ಕೇಳಲಿಲ್ವಲ್ಲ ಅಮ್ಮ, ನೀನು ಹಿಂಗೆ ತಂದು ಸಿಗಿಸ್ಬಿಟ್ಟಲ್ಲ ಅಮ್ಮ ನನ್ನ. ಅಮ್ಮ, ನಾವು ಇವ ಅಮ್ಮನಂಗೆ ಆಯ್ತೀವಿ, ಏನಮ್ಮ ಮಾಡೋದು? ಹ್ಮ್, ಕಣ್ಣು ಮುಸುಡಿ ಮಕ ಕೂದಲು ಎಲ್ಲಾನು ಕಿತ್ಕೊಂಡನಂತಲ್ಲಮ್ಮ. ಅಮ್ಮ, ಏನಮ್ಮ ಮಾಡೋದು? ಅಯ್ಯೋ ಚಿನ್ನು, ಸುಮ್ನಿರ, ಅಳ್ಬೇಡ, ಸುಮ್ನಿರ, ಅಳ್ಬೇಡ. ಇಲ್ಲಿಂದ ಹೆಂಗಾರ ಮಾಡಿ ತಪ್ಪಿಸ್ಕೊ ಹೊಂಟೋಗದ.
ತಪ್ಪಿಸ್ಕೊಳಕ್ಕೆ ತಪ್ಪಿಸ್ಕೊಳಕ್ಕೆ ಬಿಟ್ರು ತಾನೇ ನೀವು ಹೋದಿರಿ. ತಪ್ಪಿಸ್ಕೊಳಕ್ಕೂ ಬಿಡಕ್ಕಿಲ್ಲ, ಸಾಯಕ್ಕೂ ಬಿಡಕ್ಕಿಲ್ಲ ಅವನು. ಅವನು ಅವನು ಒಂದ್ಸತಿ ಬಂಗ್ಲೆ ಒಳಗೆ ಬಂದಮೇಲೆ ಕತೆ ಮುಗೀತು.
ಈಗ ಒಂದು ಮಾತು ಹೇಳು, ನಿಜಕ್ಕೂ ನೀನು ದಯ್ಯವ ಮನ್ಸ ಅಂತ?
ಇಲ್ಲ ಗಂಟ ತಮಾಷೆ ಮಾಡ್ತಿದ್ದೆ ನಾನು, ದೇವನೆಯ.
ಆ, ದೆವ್ವವ? ಅಯ್ಯೋ ಅಕ್ಕ, ನೋಡು, ನಾನು ನಿಮ್ಮ ಅಕ್ಕ ತಂಗಿಯರಂಗೆ ಕಾಣಕ್ಕಿಲ್ವಾ? ಇವಳು ನನ್ನ ಮಗಳು, ಆರ್ಕ್ ಹೋದಳಲ್ಲ, ಮೂರ್ಗ್ ಬಂದವಳಲ್ಲ, ಒಬ್ರು ಸವಾಸಕ್ಕೆ ಹೋಯ್ಕಿಲ್ಲ. ನಿಂದ ಅಮ್ಮಯ್ಯ ಕನಕ, ನಮ್ಮನ್ನ ಹೆಂಗಾರು ಮಾಡಿ ಸಹಾಯ ಮಾಡಿ ಮನೆಯಿಂದ ಹೊರಗೆ ಬರಂಗ್ ಮಾಡಕ್ಕ.
ಅದು ನನಗೆ ಗೊತ್ತಿಲ್ಲ, ನಾನೇ ಕಿಲ್ಲಿರ್ತಿದ್ದೆ, ನಾನೇ ತಪ್ಪಿಸ್ಕೊಂಡು ಜೀವ ಬದುಸ್ಕೊಳ್ಳೋಣಪ್ಪ. ನೋಡು, ಕಣ್ಣು ಮೂಗು ಹಲ್ಲು ಕೂದಲು ಮೂಳೆ ಒಂದು ಬುಟ್ಟಿ ಎಲ್ಲನೂ ಮಾರ್ಕತಾನೆ. ಎಲ್ಲ ಸೇರಿ ಚೆಂದಾಗಿ ದಷ್ಟಪುಷ್ಟವಾಗಿ ತಿನ್ನಿಸಿ ಉಣ್ಸಿ ಮಾಡಿಬಿಟ್ಟು ಮಾರ್ಕತಾನೆ. ಮನ್ಸನ್ಗೆ ಸಾವಿರ ಕೋಟಿ ದುಡ್ಡಾಯ್ತದೆ ಅವನಿಗೆ.
ಸಾವಿರ ಕೋಟಿ ಆದದ ಅದಕ್ಕೆ ಅವನಿಗೆ. ಅಯ್ಯೋ ಅಮ್ಮ, ಒಬ್ರಿಂದ ಸಾವಿರ ಕೋಟಿ ಅಂದರೆ ನನಗೂ ನಿನ್ನಿಂದ ಎರಡು ಕೂ ಎರಡು ಸಾವಿರ ಕೋಟಿ ದುಡ್ಡು ಆಯ್ತದೆ ಅಂದ್ಬಿಟ್ಟೆ. ಅವನು ಅಷ್ಟೊಂದು ಎರಡು ಕೋಟಿ ಮೂರು ಕೋಟಿ ಲೆಕ್ಕಕ್ಕಿಲ್ದಂಗೆ ಖರ್ಚು ಮಾಡ್ತಿದ್ದು ಕಣಮ್ಮ. ಚಿನ್ನು ಅಳ್ಬೇಡ ಸುಮ್ಮನಿರ್, ಚಿನ್ನು ಅಳ್ಬೇಡ ಸುಮ್ಮನಿರ್. ನಾನು ಏನವ ಮಾಡನಿ, ನನಗೆ ಏನವ ಗೊತ್ತು ಹಿಂಗೆ ಆಯ್ತದೆ ಅಂದ್ಬಿಟ್ಟು.
ಆಂಟಿ ಆಂಟಿ, ನಿಮ್ದು ಅಮ್ಮ ಯಾಕನ ಆಂಟಿ, ನಿಮ್ಮ ಮಗಳು ಅನ್ಕೊಂಡು ನನ್ನ ಇದು ಬೇಕಾ ನಮ್ಮ ಅಮ್ಮ ಸದ್ರ ಸಾಯಲಿ ಇದ್ರಿರ್ಲಿ, ನನ್ನ ಒಬ್ಳು ಬಚ ಮಾಡ್ಕೊಡಿ ಆಂಟಿ, ನಿಮ್ದು ಅಮ್ಮ ಯಾಕನ ಆಂಟಿ. ಏನ್ ಚಿನ್ನು, ನನ್ನೇ ಬಿಟ್ಬಿಟ್ಟು ಹೋಗಕ್ಕೆ ರೆಡಿ ಆಗಿದೆಯಲ್ಲ? ಸುಮ್ಮನಿರಮ್ಮ, ನಾನು ಚೆನ್ನಾಗಿವ್ನಿ, ಹಿಂಗಾಗಕ್ಕೆ ಮೂಳ ಮಾನವಾಗಕ್ಕೆ ನಂಗೆ ಇಷ್ಟ ಇಲ್ಲ. ದೇವ ಆಂಟಿ, ದೇವ ಆಂಟಿ, ದೇವ ಆಂಟಿ, ನಿಂದ ಅಮ್ಮ ಯಾಕನಂಟಿ, ಆಚೆಗೆ ಹೋಗಕ್ಕೆ ಸಹಾಯ ಮಾಡಂಟಿ.
ಇಲ್ಲ, ಯಾವುದೇ ಕಾರಣಕ್ಕೂ ಸಹಾಯ ಮಾಡೋಕ್ಕಾಗಿಲ್ಲ. ನಾನೇ ಆಚೆಗೆ ಹೋಗಂಗಿಲ್ಲ, ನಿಮ್ಮನ್ನ ಹೆಂಗೆ ಕಳ್ಸೋದು ನಾನು? ಏನು ಮುಗಿತ್ಕಂದು ಬಿಡಿ ನಿಮ್ಮ ಹಣೆ ಬರ, ನಿಮ್ಮ ಹಣೆ ಬರ ಮುಗೀತು, ಏನು ಮಾಡೋಕ್ಕಾಗಿಲ್ಲ. ದಷ್ಟಪುಷ್ಟವಾಗಿ ತಿನ್ಕೊಂಡು ಉಣ್ಕೊಂಡು ಸಾಯದೇ ಯಾಕದ್ ಬಿಡಿ. ಒಂದೊಂದಾಗ ಒಂದೊಂದಾಗ ಕಿತ್ಕೊತಾನೆ, ಕಿಡ್ನಿ ಲಿವರು ಅದು ಇದು ಅನ್ಕೊಂಡು ಬಾಡಿಲಿ ಒಂದೇನು ಬಿಡಕ್ಕಿಲ್ಲ, ಕೊನೆ ಕಣ್ಕಿತ್ತಾಕ್ತಾನೆ.
ಅಯ್ಯೋ ಆಂಟಿ, ಮೂಳೆ ಆಂಟಿ, ಆಂಟಿ ನಿಮ್ದು ಅಮ್ಮ ಯಾಕನಂಟಿ, ನೀವಾರ ಸಹಾಯ ಮಾಡ್ರ ಆಂಟಿ ನನ್ನ. ನಾನು ಸಹಾಯಕ್ಕೆ ಇಷ್ಟ ಇಲ್ಲ, ನಾನು ಬದುಕಬೇಕು. ಇಷ್ಟೊಂದು ಬ್ಯೂಟಿಫುಲ್ ಆಗಿವ್ನಿ ನಾನು, ನಾನು ಖರಾಬ್ ಆಗಕ್ಕೆ ಇಷ್ಟ ಇಲ್ಲ ಕಣಂಟಿ. ನಿಮ್ದು ಅಮ್ಮ ಯಾಕನಂಟಿ, ನಿಮ್ಮ ಕೈ ಮುಗಿತೀನಿ, ಸಹಾಯ ಮಾಡಂಟಿ.
ನಾನೇನು ಸಹಾಯ ಮಾಡೋಕ್ಕಾಗಿಲ್ಲ, ನಿಮ್ಮ ಮನೆ ಬರ ನೀವು ಅನ್ಬೋಸಿ ಹೋಗಿ ಹೋಗಿ, ಇಲ್ಲಿ ಇರಬೇಡಿ. ಇಲ್ಲಿ ಬಂದಿರೋದು ಗೊತ್ತಾರಂತೂ ನಿಮ್ಮನ್ನ ಇವತ್ತೇ ಯಾರನ್ನ ಮಾರಾಕ್ಬಿಡ್ತಾನೆ. ಹೆಂಗಾರು ಮಾಡಿ ಗೊತ್ತಿಲ್ದಂಗೆ ಸುಮ್ಮನೆ ಹೆಂಗೋ ಆಕ್ಟಿಂಗ್ ಮಾಡ್ಕೊಂಡು ಮೊದಲು ಮನೆಗೆ ಎಸ್ಕೇಪ್ ಆಗಿ, ಇಲ್ಲಾಂದ್ರೆ ಈ ವಿಷಯ ಗೊತ್ತಾಗದೆ ಅಂತ ಅಂದ್ರೆ ಮಾತ್ರ ನಿಮ್ಮನ್ನು ಇದೇ ಪರಿಸ್ಥಿತಿ ತಂದ್ಬಿಡ್ತಾನೆ. ಸುಮ್ಮ ಗೊತ್ತಿಲ್ಲದೋದ್ರಂಗೆ ಇದ್ಬಿಟ್ರೆ ನಿಮಗೆ ಒಳ್ಳೇದು.
ಕಮಲಮ್ಮ, ಕಮಲಮ್ಮ, ಕಮಲಮ್ಮ.
ಹಾಂ ಚಿನ್ನು, ಬಾ ಬಾ ಬಾ, ಬೇಗ ಹೊಂಟೋಗದ.
ಆಂಟಿ, ಮೂಳೆ ಆಂಟಿ, ನಿಮ್ಮಿಂದ ಭಾಳ ಹೆಲ್ಪ್ ಆಯ್ತು ಕಣಂಟಿ.
ನನಗೆ ಬೇಜಾರಾಯ್ತಿರ್ತದೆ, ನೀವು ಇರೋ ಗಂಟವ ಆ ಕಿಟಕಿಗಳನ್ನ ಆರಿ ಆರಿ ಬಂದ್ರವ ಒಂದೊಂದು ಮಾತಾಡದ.
ಹ್ಞೂ ಆಯ್ತು ಆಂಟಿ, ಬರ್ತೀವಿ. ಊಟ ಆಂಟಿ, ಊಟ ಆಯ್ತಾ?
ಚಿನ್ನು ಬಾ, ಆ ಮೂಳೆ ಊಟ ಉಂಡದ. ಏ ಬಾ ಬಾ ಬಾ.
ಕಮಲಮ್ಮ, ಕಮಲಮ್ಮ, ಕಮಲಮ್ಮ.
ಚಿನ್ನು ಡ್ಯಾಡಿ ಕರೀತದೆ ಬವ್ವ. ಥೂ, ಅವ್ನ ಬಾಯಲ್ಲಿ ಮುನ್ನಕ ಅವ್ನು ಯಾವ ಡ್ಯಾಡಿ ಹೋಗು, ಅವ್ನು ನನ್ನ ಡ್ಯಾಡಿ ಅಲ್ಲ ಕತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.